ನಮಸ್ಕಾರ, ಜೈ ಜಿನೇಂದ್ರ. ನಾವು ಜೆ ಎನ್ ಯು ಸಂಘಟನೆ ಮೀಟಿಂಗ್ ಮಾಡ್ತಾ ಇದ್ದೀವಿ. ಇಪ್ಪತ್ತೊಂದನೇ ತಾರೀಖು, ಇಪ್ಪತ್ತೊಂದು ಏಪ್ರಿಲ್, ಫ್ರೀಡಮ್ ಪಾರ್ಕ್ನಲ್ಲಿ ಮಹಾವೀರ್ ಜನ್ಮ ಕಲ್ಯಾಣಕ ಮಹೋತ್ಸವ ಅದ್ದೂರಿಯಿಂದ ನಾವು ಮಾಡ್ತಾ ಇದ್ದೀವಿ. ನೀವೆಲ್ಲರಿಗೂ ವಿನಂತಿ, ನೀವು ಅಲ್ಲಿ ಬಂದು ವಿಡಿಯೋಸ್ ಕ್ಯಾಪ್ಚರ್ ಮಾಡಿಬಿಟ್ಟು ಎಲ್ಲ ಕಡೆ ನಡ್ಸ್ಕೊಡ್ಲೇಬೇಕು. ಇಪ್ಪತ್ನಾಲ್ಕನೇ ತೀರ್ಥಂಕರ ನಮ್ಮ ಮಹಾವೀರ್ ಭಗವಾನ್ ಅವರ ಜನ್ಮ ಕಲ್ಯಾಣಕ ಮಹೋತ್ಸವ ನಾವು ಇಡೀ ಜೈನ್ ಸಮಾಜದಿಂದ ಜೊತೆ ಸೇರಿ ನಾಲ್ಕು ಸೆಕ್ಟರ್, ನಮ್ಮ ನಾಲ್ಕು ಜೈನ್ ಸಮಾಜದ ಸೆಕ್ಟರ್ ಇದೆ, ತೇರಾಪಂತು, ಆ, ಸ್ಥಾನಕವಾಸಿ, ಮಂದಿರ್ ಮಾರ್ಗಿ ಮತ್ತು ದಿಗಂಬರ್ ಸಮಾಜದಿಂದ ಎಲ್ಲ ಸೇರಿ ಒಂದೇ ಕಡೆ ಬ್ಯಾಂಗ್ಳೂರ್ನಲ್ಲಿ ಇಡೀ ಮೂವತ್ತೈದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀವಿ ಜೈನ್ ಯುವ ಸಂಘಟನೆ ಕಡೆಯಿಂದ. ಸೊ ನಿಮ್ಗೆ ಎಲ್ಲರಿಂದ ನಿವೇದನ, ಅಲ್ಲಿ ಬಂದು ನಮಗೆ ಆಶೀರ್ವಾದ ಕೊಡಬೇಕು, ಸಪೋರ್ಟ್ ಕೊಡಬೇಕು. ಈ ಪ್ರೋಗ್ರಾಮು ಎಲ್ಲ ಕಡೆ ನೀವು ಲೈವ್ ಕೊಡಬೇಕು, ಯಶಸ್ವಿ ಮಾಡ್ಕೊಳ್ಳೋಕೆ.
ಯಾರ್ಯಾರು ಬರ್ತಾರೆ?
ನಮ್ಮ ಗೆಸ್ಟ್ ಕಡೆಯಿಂದ ನಮ್ಮ ಗುರು ಭಗವಂತಗಳೇ ಎಲ್ಲರೂ ಬರ್ತಾರೆ. ಅದ ಅದ ಅದಲ್ಲದೆ ಡಿಗ್ನಿಟರೀಸು, ನಾವು ಬ್ಯಾಂಗ್ಳೂರ್ ಗೌರ್ಮೆಂಟ್ ಕಡೆಯಿಂದ dignitaries, C M, deputy C M P C Mohan ರವರು, ಲೆಹರ್ ಸಿಂಗ್ ಅವರು, ಅವ್ರನ್ನೆಲ್ಲ ನಾವು ಕರಿತಾ ಇದ್ದೀವಿ. ಸೊ ಅವರೆಲ್ಲ ಬಂದು ಉದ್ಬೋಧನ ಮಾಡ್ತಾರೆ ಅಲ್ಲಿ ಎಲ್ಲ. ದಿನೇಶ್ ಗುಂಡೂರಾವ್ ಸರ್, ಆಮೇಲೆ ಆ, ತೇಜಸ್ವಿ ಸೂರ್ಯ ಅವರು, ಅವರೆಲ್ಲ ನಮಗೆ ಜಾಯ್ನ್ ಆಗ್ತಾರೆ. ಗೌತಮ್ ಮಕಾನಾಜಿ, ನಿರ್ಮಲ್ ಸುರಾನಾಜಿ ನಮ್ಮ ಜೈನ್ ಸಮಾಜದಿಂದ ಇದ್ದಾರೆ. ಅವರೆಲ್ಲ ನಮ್ಮ ಪ್ರೋಗ್ರಾಮ್ಗೆ ಜಾಯ್ನ್. ಒಂದಿನ ಕಾರ್ಯಕ್ರಮ ಬೆಳಗ್ಗೆ ಹತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ. ಒಂದು ಒಂದು ಇಪ್ಪತ್ತೊಂದಕ್ಕೆ ನಮ್ಮದು ಮಹಾಮಂಗಳಿಕ ಇರುತ್ತೆ. ಅದು ಆದ್ಮೇಲೆ ಅಲ್ಲಿ ಜನರಿಗೆ ಆ, ಭೋಜನ ವ್ಯವಸ್ಥೆ ಮಾಡಾಗಿದೆ. ಅದಲ್ಲದೆ ಬ್ಯಾಂಗ್ಳೂರ್ ಆ, ಇದು ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಮತ್ತೆ ಬಿ ವಿ ಕೆ ಅಯ್ಯಂಗಾರ್ ರೋಡ್ನಲ್ಲಿ ವರ್ಧಮಾನ ಪ್ರಸಾದ ಮತ್ತು ಮಹಾವೀರ್ ಪ್ರಸಾದಂ ಇಂದ ನಾವು ಎಲ್ಲ ಜನರಿಗೆ ಲಡ್ಡು ಮತ್ತೆ ರೈಸ್ ಅಂತೂ ಸ- ಸೇವೆಯನ್ನು ಕೊಡುತ್ತಿದ್ದೀವಿ.
ಓಕೆ.
जय जिनेंद्र। भगवान महावीर जन्म कल्याण इक्कीस अप्रैल दो हज़ार चौबीस फ्रीडम पार्क में हम मनाते आ रहे हैं और इस बार भी हम फ्रीडम पार्क में मना रहे हैं। और उधर एक भव्य वरघोड़ा के साथ टाउन हॉल से हमारा उधर से वरघोड़ा चालू होगा, बीवी के रोड होते हुए फ्रीडम पार्क पहुंचेगा। एक इक्कीस को हमारा को अ, कुंडलपुर नगरी फ्रीडम पार्क के अंदर प्रोग्राम चालू होगा। एक इक्कीस को महामंगली होगा और शा, शाम को अ, भक्ति संध्या के साथ कार्यक्रम चालू चालू करेंगे और साढ़े आठ बजे पर कार्यक्रम का हो जाएगा। धन्यवाद।